ನಡಿಪ್ಪ, ಸೋಯಾಬೀನ್ ತೊಗೊಂಡು ಹೋಗೋಣ. ಸೋಯಾಬೀನ್ ಸೋಯಾಬೀನ್ ಇಲ್ಲಿದು ಒಂದು ಸ್ವಲ್ಪ ಹಾಕೋಣ. ಬೇಡ, ಅಲ್ಲಿದ್ದು ಹಾಕೊಂಡು ಬರೋಣ. ಅಲ್ಲಿದ್ದು ಹಾಕೊಂಡು ಬಂದು ಇಲ್ಲಿ ತೊಗೊಂಡು ಹೋಗೋಣ. ತುಂಬ ಸೋಯಾಬೀನ್ ನಡಿ, ನಿನ್ನ ಕೆಲಸ ಮಾಡಪ್ಪ. ಬೆಳೆ ಒಳಗೆಲ್ಲ ಹಾರಿಸ್ಬಾರ್ದು. ಇವಾಗ ಹೋಗಿ ಸೋಯಾಬೀನ್ ನೆಕ್ಸ್ಟ್. ಇನ್ನು ಪೂರ್ತಿ 1 ಎಕರೆ ಆಗಿಲ್ಲಲ್ಲ. ರೇಟಿಗೆ ಅದು ಮಾರ್ಕೊಂಬಂದ್ಬಿಡೋಣ, ಮತ್ತೆ ಇನ್ನೇನು ಮಾಡೋದು? ರೊಕ್ಕ ಬೇಕಲ್ಲ ಮತ್ತು ನಡೆಸ್ಲಿಕ್ಕೆ. ರೊಕ್ಕ ಬೇಕಪ್ಪ ಅಂತಂದ್ರೆ ಈಗ ಇದ್ದಿದ್ದ ಕಾಳು ಹೋಗಿ ಮಾರ್ಕೊಂಡು ಅಡತಿಗೆ ಹಾಕಿ.
ನಾವು ಬಂದೇವ, ನಾವು ಬಂದೇವ, ಕಾಳ ಕಡಿ ಮಾರೋದಕ್ಕೆ ನಾವು ಬಂದೇವ. ಹೌ ಬಾಯ್, ತಳಗಿಳಿಸ್ಬಿಡು ಗಾಡಿ, ರೋಡ್ ಮೇಲೆ ಹೋಲೆ. ಶಂಗ 40 ಸ್ಪೀಡ್ನ ಹೆಂಗೆ ಹೊಂಟ ನೋಡ್ರಿ. ರೋಡ್ ಹಂಗಾದ್ರಿ. ಏಯ್ ಏ ತಮ್ಮ, ಏ ತಮ್ಮ, ಯಾಕಪ್ಪ? ಫ್ಯಾಕ್ಟ್ರಿ ಅಡ್ತಿ ನಡೆದ್ರಿ, ಕೆಲಸ ಮಾಡಕತ್ತದ. ರೊಕ್ಕ ಇಟ್ಟು ಬಂದು 40,000 ರೂಪಾಯಿ, 11,000 ರೂಪಾಯಿ ಅನ್ನೋದ ಆಯ್ತು ನೋಡ್ರಿ ಅಡ್ತಿ ಬಿಲ್. 11,000 ರೂಪಾಯಿ ಅಡ್ತಿ ಬಿಲ್ ಆಯಿತು. ಇನ್ನೇನು ಹೆಂಗೆ ಮಾಡಿ ಈ ಸತಿ 1 ಲಕ್ಷ ರೂಪಾಯಿ ಮಾಡ್ಕೋಬೇಕು. 1 ಲಕ್ಷ ರೂಪಾಯಿ ಮಾಡ್ಕೊಂಡು ಕಿಶಂದ್ರೆ ಆಮೇಲೆ ಇನ್ನೂ ಹೊಸ ಹೊಸ ಟ್ರ್ಯಾಕ್ಟ್ರ, ಆಕಳ. ಈಗ ನೋಡೋಣ ಮೊದಲು ಆಕಳ ಹೆಂಗೆ ಒಂದು ಸಿಗ್ತಾವಂತ. ನಡೆದಿರೋ ಒಳ್ಳೆ ಮಾರಿ ಕಿಸಿದ್ರೆ ನಮ್ಮ ಹೊಲಕ್ಕೆ, ನಮ್ಮ ಫಾರ್ಮ್ ಹೌಸಿಗೆ. ಮತ್ತು ಆಳುಗಳು ಹಚ್ತೆ ಅನ್ಬೇಕು, ರೊಕ್ಕ ಕೊಡ್ಬೇಕು, ಮಾಡ್ಬೇಕು.